Hello friends, welcome back to my YouTube channel. ಎಲ್ಲರಿಗೂ ಸ್ವಾಗತ. ನಾನಿಂದು ತೋರಿಸುತ್ತಿರುವ ರೆಸಿಪಿ ಬಂದು ಪನ್ನೀರ್ ಕಬಾಬ್. ಪನ್ನೀರಿಂದ ರೆಸಿಪಿ ಮಾಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಪನ್ನೀರ್, ಗರಂ ಮಸಾಲ, ಕಾರ್ನ್ಫ್ಲೋರ್, ಸಾಲ್ಟ್, ಅರಿಶಿನ, ಜೀರಿಗೆ ಪೌಡರ್, ಮೊಸರು, ಕಬಾಬ್ ಪೌಡರ್ ಸ್ವಲ್ಪ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಖಾರದ ಪುಡಿ, ಹಾಗೆ ಎಳ್ಳು. ಇಷ್ಟು ನಮಗೆ ಬೇಕಾಗುತ್ತೆ. ಫಸ್ಟಿಗೆ ನಾವು ಸ್ವಲ್ಪ ಕಬಾಬ್ ಪೌಡರನ್ನು ಹಾಕ್ಕೊತೀವಿ ನೋಡಿ. ನಂತರ ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನಾನೀಗ 2 ಸ್ಪೂನ್ ಹಾಕ್ಕೊತಿದ್ದೀನಿ. ಜೀರಿಗೆ ಪೌಡರ್ ಹಾಫ್ ಸ್ಪೂನ್, ಧನಿಯಾ ಪೌಡರ್ ಹಾಫ್ ಸ್ಪೂನ್, ಅರಿಶಿನ ಸ್ವಲ್ಪ, ಗರಂ ಮಸಾಲ ಸ್ವಲ್ಪ, ಸಾಲ್ಟ್ ರುಚಿಗೆ ತಕ್ಕಷ್ಟು, ಯಾಕಂದರೆ ಕಬಾಬ್ ಪೌಡ್ರಲ್ಲೂ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ನಾನು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ಇದಾದಮೇಲೆ ಎಳ್ಳು, ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬೇಡ. ನಾನು ಇಂಗ್ರೀಡಿಯೆಂಟ್ಸಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಿಸ್ ಮಾಡಿದ್ದೀನಿ, ಈಗ ಹಾಕ್ತಿದ್ದೀನಿ. 1 ಟೇಬಲ್ ಸ್ಪೂನ್ ಆದರೆ ಸಾಕು. ಈಗ ಇದಕ್ಕೆ ಮೊಸರು ಹಾಕಿ ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನೀಗ ತೋರಿಸ್ತೀನಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು ಅಂತ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ. ಇದಕ್ಕೆ ನೀರೇನು ಯೂಸ್ ಮಾಡೋಂಗಿಲ್ಲ, ಮೊಸರು ಮಾತ್ರ ಹಾಕಬೇಕಾಗತ್ತೆ. ನಿಮಗೆ ಇದರಲ್ಲಿ ನೀವು ಆ್ಯಡ್ ಮಾಡಬೇಕಾದ್ರೆ ಬೇಕಿದ್ರೆ ಸೋಯಾ ಸಾಸ್, ವೆನಿಗರ್ ಕೂಡ ಹಾಕ್ಕೊಳ್ಬೋದು. ಬಟ್ ನಾನು ಇದರಲ್ಲಿ ಏನು ಯೂಸ್ ಮಾಡ್ತಿಲ್ಲ, ನ್ಯಾಚುರಲ್ಲಾಗಿ ಮಾಡ್ತಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ. ಈಗ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ ಕ್ಯೂಬ್ಸನ್ನು ಹಾಕ್ತೀನಿ. ನೋಡಿ, ಈ ರೀತಿ ಸ್ಕ್ವಯರ್ಸಾಗಿ ಕಟ್ ಮಾಡಿದ್ದೀನಿ. ಒಂದೊಂದಾಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇದನ್ನು ಸ್ಪೂನ್ ಈಗ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ, ಯಾಕಂದರೆ ಸ್ಪೂನ್ ನನಗೆ ಸೆಟ್ ಆಗ್ತಿಲ್ಲ. ನೋಡಿ, ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಪನ್ನೀರು ಒಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತೆಳುವಾದರೂ ಇದೇನು ಚೆನ್ನಾಗಿರಲ್ಲ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮ ಚಾನೆಲ್ನ. ರೆಸಿಪೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಸೈಡಿಗಿಡೋಣ. ಈ ರೀತಿ ಸೈಡಿಗಿಟ್ಟು ಈಗ ನೆಕ್ಸ್ಟ್ ನಾನು ಎಣ್ಣೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾಯಲಿ. ಎಣ್ಣೆ ಕಾದ ನಂತರ ಈ ಮ್ಯಾರಿನೇಟ್ ಮಾಡಿರೋಂಥ ಪನ್ನೀರ್ ಕ್ಯೂಬ್ಸನ್ನು ಬಿಡೋಣ. ಇದು ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಬಾಕ್ಸಿಗೂ ಹಾಕ್ಬೋದು. ಮಕ್ಕಳು ಚಿಕನ್ ಬೇಕು ಅಂದಾಗ ನಾವು ಈ ರೀತಿ ಮಾಡಿಕೊಟ್ರೆ ಆರಾಮಾಗಿ ತಿನ್ಬೋದು. ಈಗ ಹೇಗಿದ್ರೂ ಸೋಮವಾರಗಳು, ಅಂದರೆ ಕಾರ್ತಿಕ್ ಮಾಸ. ಈಗ ಕಾರ್ತಿಕ್ ಮಾಸದಲ್ಲಿ ತುಂಬ ಜನ ತಿನ್ನಲ್ಲ ನಾನ್ ವೆಜ್ಜು. ಅಂಥವರು ಈ ರೀತಿ ಮಾಡಿಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಮಾತಾಡ.
ಈಗ ಎಣ್ಣೆ ಕಾದಿದೆ, ನಾನು ಪನ್ನೀರ್ ಕ್ಯೂಬ್ಸನ್ನು ಹಾಕ್ತಿದ್ದೀನಿ. ನೋಡಿ, ಇದನ್ನು ತುಂಬ ಹೈ ಫ್ಲೇಮ್ ಆಗಿ ಯೂಸ್ ಮಾಡಬೇಡಿ, ಲೋ ಫ್ಲೇಮಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನನ್ನ ಮಗಳು ಇವತ್ತು ಡಿಸ್ಟರ್ಬ್ ಮಾಡ್ತಿದ್ದಾಳೆ, ದಯವಿಟ್ಟು ಯಾರಿಗಾದ್ರೂ ಡಿಸ್ಟರ್ಬ್ ಆಗಿದ್ರೆ ಸಾರಿ. ನೋಡಿ, ಈ ರೀತಿ ಕ್ಯೂಬ್ಸ್ ಹಾಕಿ ನೋಡಿ, ಮುಂದೆ ಬಮ್ಮ. ಈ ರೀತಿ ಕ್ಯೂಬ್ಸ್ ಹಾಕಿದೆ. ಈಗ ಪನ್ನೀರ್ ಕಬಾಬ್ ರೆಡಿ. ಅದು ತುಂಬ ಹೊತ್ತೇನು ಎಣ್ಣೆನಲ್ಲಿ ಬೇಯಬೇಕಾಗಿಲ್ಲ, ಯಾಕಂದರೆ ಈ ಪನ್ನೀರೆಲ್ಲ ಸಾಫ್ಟ್ ಐಟಮ್ಮು. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಎಣ್ಣೆನಲ್ಲಿ ಫ್ರೈ ಆದರೆ ಸಾಕು. ನೋಡಿ, ನೀವೇ ನೋಡ್ತಿದ್ದೀರಾ, ಇಷ್ಟು ಮಾತ್ರ ಆದರೆ ಸಾಕು. ಸ್ಟಾಪ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಈ ಚಾನಲನ್ನು ಸಪೋರ್ಟ್ ಮಾಡಿ. Thank you.